ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ಹಲವು ಮಾತೇನು, ನೀನೊಲಿದು ಪಾದವನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪಯ. ಶ್ರೀ ಕುಂತೂರು ವೀರಸಿಂಹಾಸನ ಮಠಾಧ್ಯಕ್ಷರಾದಂಥ ಶಿವಪ್ರಭು ಸ್ವಾಮಿಗಳಲ್ಲಿ ಭಕ್ತಿಯನ್ನು ಸಮರ್ಪಿಸುತ್ತಾ ಹಾಗೂ ಮೈಸೂರು ಮಡಿವಾಳ ಮಠಾಧ್ಯಕ್ಷರಾದಂಥ ಇಮ್ಮಡಿ ಅಡವಿ ಸ್ವಾಮಿಗಳವರಲ್ಲಿ ಭಕ್ತಿಪೂರ್ವಕ ನಮಸ್ಕಾರ ಸಲ್ಲಿಸುತ್ತಾ ಹಾಗೂ ನಮ್ಮ ಬೆಟ್ಟದ ಪುರದ ಪೂಜ್ಯರಾದಂಥ ನಿರಂಜನ ಪ್ರಣವ ಸ್ವರೂಪಿ ಚನ್ನಬಸವ ಮಹಾಸ್ವಾಮಿಗಳಲ್ಲಿ ಭಕ್ತಿಪೂರ್ವಕ ನಮಸ್ಕಾರ ಸಲ್ಲಿಸುತ್ತಾ, ಬಸಳಿ ಬಂಡದ ಪೂಜ್ಯರಲ್ಲಿ ಹಾಗೂ ಎಲ್ಲ ದಾಸೋಹ ಮಠದ ಪೂಜ್ಯರುಗಳಲ್ಲಿ, ಅರವೂರು ಚರಮೂರ್ತ ಪೂಜ್ಯರುಗಳಲ್ಲಿ ಮತ್ತು ವಚನವನ್ನು ಮತ್ತು ಮಹದೇಶ್ವರರ ಒಂದು ಚರಿತ್ರೆಯನ್ನು ಒಂದು ಮಾತಾಡಕ್ಕೆ ಬಂದಿರತಕ್ಕಂಥ ಮಹೇಶ್ ಅವರೇ, ಅವರೇ, ನಮ್ಮ ಕುಂತೂರು ಗ್ರಾಮಸ್ಥರೇ, ತಾಯಿಂದರೇ, ಅಕ್ಕಪಕ್ಕದ ಗ್ರಾಮಸ್ಥರೇ, ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಈ ಒಂದು ಮಲೆ ಮಹದೇಶ್ವರರ ಒಂದು ಚರಿತ್ರೆ ಮತ್ತು ಶಿವಸ್ವಾಮಿಗಳವರ ಲಿಂಗೈಕ್ಯ ಪೂಜ್ಯರ ಒಂದು ಕಾರ್ಯಕ್ರಮ ಜೊತೆಗೆ ಶ್ರಾವಣ ಮಾಸದ ಒಂದು ಕಾರ್ಯಕ್ರಮವನ್ನು ಪರಮಪೂಜ್ಯರು ಇಂದಿನಿಂದ ಕೂಡ ಭಾಳ ವರ್ಷಗಳಿಂದ ಕೂಡ ಅವರು ನಡೆಸಿಕೊಂಡು ಬರ್ತಾ ಇದ್ದಾರೆ. ಅವರು ಕೂಡ 25 ವರ್ಷಗಳು ಕೂಡ ಈ ಒಂದು ಮಠದ ಪಟ್ಟಾಧಿಕಾರ ಅವರಿಗೆ 25 ವರ್ಷ ದಾಟಿದ್ದಾರೆ. ಇವೆಲ್ಲ ಕಾರ್ಯಕ್ರಮವನ್ನು ಭಾಳ ಸರಳವಾಗಿ, ಭಾಳ ಚೊಕ್ಕವಾಗಿ ಮಾಡಿಕೊಂಡು ಈ ಒಂದು ಗ್ರಾಮದಲ್ಲಿ ನಡೆಸಿಕೊಂಡು ಬರ್ತಾ ಇದ್ದಾರೆ. ಕುಂತೂರು ಗ್ರಾಮ ಸುಮಾರು ಸಾವಿರಾರು ವರ್ಷದ ಇತಿಹಾಸವನ್ನು ಹೊಂದಿರತಕ್ಕಂಥ ಗ್ರಾಮ. ಮಲೆ ಮಹದೇಶ್ವರರು ಆಂಧ್ರದಿಂದ ಹೊರಟು ಶ್ರೀಶೈಲ ಮಾರ್ಗದಲ್ಲಿ ಬರುವಂಥ ಸಂದರ್ಭದಲ್ಲಿ ಸುತ್ತೂರು ಮಠ ಆಗಿರ್ಬೋದು, HD ಕೋಟೆ ತಾಲೂಕು ಮತ್ತು ಹೀಗೆ ಕೊಳ್ಳೇಗಾಲ ತಾಲೂಕು ಗ್ರಾಮಗಳಲ್ಲಿ ಭಾಳಷ್ಟು ಅವರ ತಪಶಕ್ತಿಯನ್ನು ಆಚರಣೆ ಮಾಡಿ, ಹಾಗೆ ಹೆಚ್ಚಿನ ರೀತಿಯಲ್ಲಿ ಇಲ್ಲಿ ಪ್ರಭುದೇವರ ಬೆಟ್ಟದಲ್ಲಿ ಅವರು ಇದ್ದರು ಅಂತಕ್ಕಂಥ ನಾವೆಲ್ಲರೂ ಕೇಳ್ತೀವಿ. ಭಾಳಷ್ಟು ಅವರು ಆ ಕಾಲದಲ್ಲಿ ಒಳ್ಳೆಯ ಧಾರ್ಮಿಕವಾದಂಥ ಜನರನ್ನು ಒಂದು ಭಕ್ತಿಯ ಮಾರ್ಗದಲ್ಲಿ ಬರುವಂಥ ಕೆಲಸವನ್ನು ಮಲೆ ಮಹದೇಶ್ವರರು ಮಾಡಿದರು. ಹಾಗೆ ಇಲ್ಲಿ ಹೆಚ್ಚಿನ ರೀತಿ ಕುಂತೂರು ಬೆಟ್ಟದಲ್ಲಿ ಇದ್ದು ಶಾಂತಮಲ್ಲಿಕಾರ್ಜುನ ಸ್ವಾಮಿಗಳವರು ಅವರ ಒಡಗೂಡಿ ಕೂಡ ಅವರು ಕೂಡ ಅವರ ಜೊತೆಯಲ್ಲಿಯೇ ಮಲೆ ಮಹದೇಶ್ವರನ ಬೆಟ್ಟಕ್ಕೆ ಹೋದ್ರು ಅಂತಕ್ಕಂಥ ಮಾತನ್ನು ಕೇಳ್ತೀನಿ, ಕಥೆಯಲ್ಲಿ ಬರ್ತಕ್ಕಂಥದ್ದು. ಮಹದೇಶ್ವರಿಗೆ ದೀಕ್ಷೆಯನ್ನು ಕೊಟ್ಟಂಥವರು ಪ್ರಭುದೇವರು. ಬಹಳಷ್ಟು ಅವರಿಗೆ ಬಹಳ ಒಂದು ಶಿಷ್ಯರಾಗಿ ಪ್ರಭುದೇವರಿಗೆ ಬಹಳಷ್ಟು ಅವರ ಸೇವೆಯನ್ನು ಮಾಡಿಕೊಂಡಿದ್ದರು. ಕುಂತೂರು ಮಠದಲ್ಲಿ ಕೂಡ ಅವರು ಅನುಷ್ಠಾನವನ್ನು ಮಾಡಿದ್ರು. ಇಂಥ ಒಂದು ಮಹದೇಶ್ವರರ ಚರಿತ್ರೆ ನಾವು ಹೇಳ್ತೀವಿ. ಅವು ಎಲ್ಲವೂ ಕೂಡ ಆ ದೇವಸ್ಥಾನಗಳಾಗಿ ಪರಿವರ್ತನೆಯನ್ನು ಸರ್ಕಾರ ಮಾಡಿಕೊಂಡಿದೆ. ಅವೆಲ್ಲವೂ ಜಂಗಮ ಅಂದರೆ ವಿರಕ್ತ ಪರ್ಯಂತಲ್ಲಿ ಬಂದಂಥವರು, ಮಲೆ ಮಹದೇಶ್ವರ ಆಗಿರ್ಬೋದು, ಕೊಂಗಳ್ಳಿ ಮಲ್ಲಪ್ಪನವರಾಗಿರ್ಬೋದು, ನಮ್ಮ ಶಂಕರ ಬೆಟ್ಟದ ಶಂಕರ ಸ್ವಾಮಿಗಳಾಗಿರ್ಬೋದು, ಇವರೆಲ್ಲರೂ ಕೂಡ ವಿರಕ್ತ ಪರಂಪರೆಯಲ್ಲಿ ಬಂದಂಥ ಶರಣರು. ಅವೆಲ್ಲರೂ ಶರಣರು ಗದ್ಗೆಗಳಂತೆ ಆಗಬೇಕು, ಆದರೆ ದೇವಸ್ಥಾನಗಳ ರೂಪದಲ್ಲಿ ಅದನ್ನು ಮಾಡಿಕೊಂಡಿದ್ದಾರೆ. ಹಾಗೆ ಒಳ್ಳೆಯ ಕೆಲಸಗಳನ್ನು, ಪುಣ್ಯದ ಕೆಲಸಗಳನ್ನು ಭಕ್ತರು ಮಾಡಬೇಕು. ನಿಜಗುಣ ಸೇವೆಗಳು ಹೇಳ್ತಾರೆ, ದುರಿತ ಕರ್ಮವನ್ನೊಲ್ಲದಿರು ಪುಣ್ಯವನ್ನೇ ಮಾಡುವಂತ ಹೇಳ್ತಾರೆ. ಹೀಗೆ ನಮ್ಮ ಮಹಾಭಾರತದಲ್ಲಿ ಒಂದು ಎಲ್ಲ ಗೊತ್ತಿರ್ತಕ್ಕಂಥ ವಿಚಾರ, ಒಂದು ಸಣ್ಣ ಒಂದು ಕಥೆಯನ್ನು ಹೇಳಬೇಕು ಅಂತಂದರೆ, ಆ ಒಂದು ದ್ರೌಪದಿಯ ಒಂದು ಸೀರೆಯನ್ನು ಎಳೆಯುವಂಥ ಸಂದರ್ಭದಲ್ಲಿ ಅವಳು ಎಲ್ಲರನ್ನೂ ಕೇಳ್ಕೊಳ್ತಾಳೆ, ನನ್ನ ಮಾನವನ್ನು ಕಾಪಾಡಿ, ಮಾನವನ್ನು ಕಾಪಾಡಿ ಅಂತ ಹೇಳಿ. ಅಲ್ಲಿ ಎಲ್ಲರೂ ಇರ್ತಾರೆ, ಯಾರು ಕೂಡ ಬರೋದಿಲ್ಲ. ಆದರೆ ಪ್ರಾಣ ಮಾನನೇ ಹೋದರೆ ಪ್ರಾಣ ಯಾಕೆ ಬೇಕು ನನಗೆ ಅಂತ ಅವಳಿಗೆ ಆ ಭಾವನೆ ಬರ್ತದೆ. ಕೃಷ್ಣ ಪರಮಾತ್ಮನನ್ನು ಕೇಳ್ತಾಳೆ. ಆದರೆ ಕೃಷ್ಣ ಪರಮಾತ್ಮ ಏನೇ ಆದರೂ ಕೂಡ ಅವನು ದಯದಿ ಆಗಿರ್ತಕ್ಕಂಥವನು. ಒಂದು ಮರೆಯಲ್ಲಿ ಇದ್ದುಕೊಂಡು ಅವಳ ಮಾನವನ್ನು ಕಾಪಾಡುವ ರೀತಿಯಲ್ಲಿ ಒಂದು ಆಶೀರ್ವಾದನ ಮಾಡ್ತಾನೆ. ಆದರೆ ಏಕೆ ಆಶೀರ್ವಾದ ಮಾಡಿದ್ರು ಅಂತಂದರೆ, ದ್ರೌಪದಿ ಒಂದು ಪುಣ್ಯವಾದಂಥ ಕೆಲಸವನ್ನು ಮಾಡಿದ್ರು. ಅವರ ತವರ ಮನೆಗೆ ಹೋದಂಥ ಸಂದರ್ಭದಲ್ಲಿ ಅವರ ಸ್ನೇಹಿತರು ಜೊತೆ ಕೂಡಿ ಬರುವ ಒಂದು ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಹೇಳಿ ಎಲ್ಲ ಹೋಗ್ತಾರೆ. ನದಿಯಲ್ಲಿ ಒಬ್ಬರು ಮಹಾಶ್ರೀಗಳು ಸ್ನಾನವನ್ನು ಮಾಡ್ತಾರೆ. ಆ ನೀರಿನ ರಭಸಕ್ಕೆ ಅವರ ಕೋಪಿನ ಹರಿದು ಹೋಗಿರುತ್ತೆ. ಆದರೆ ಪೂಜ್ಯರ ಆಶೀರ್ವಾದವನ್ನು ಪಡೆದುಕೊಂಡು ಹೋಗಬೇಕು ಅಂತ ಹೇಳಿ ಆ ದ್ರೌಪದಿ ಅಲ್ಲಿ ಎಲ್ಲರನ್ನ ಸ್ನೇಹಿತರ ಜೊತೆ ಕೂಡಿ ಇರ್ತಾಳೆ. ಆ ಪೂಜ್ಯರನ್ನ ಕೇಳ್ತಾರೆ, ತಾವು ದಯಮಾಡಿ ಬನ್ನಿ, ನಿಮ್ಮ ಆಶೀರ್ವಾದ ಪಡೆದುಕೊಂಡು ನಾವು ಮುಂದಕ್ಕೆ ಹೋಗಬೇಕು ಅಂತ ಹೇಳ್ತಾರೆ. ಆದರೆ ಮಹಾಶ್ರೀಗಳು ಹೇಳ್ತಾರೆ, ನೀವು ದೂರ ಹೋಗಿ ನಾನು ಹೊರಗಡೆ ಬರ್ತೀನಿ ಅಂತ ಹೇಳಿದಾಗ ಅವಳು ಬಹಳ ಬುದ್ಧಿವಂತಳು ದ್ರೌಪದಿ. ಅವಳಿಗೆ ಅರ್ಥವಾಗುತ್ತೆ ಪೂಜ್ಯರು ಬೆತ್ತಲಾಗಿದ್ದಾರೆ. ಹಾಗಾಗಿ ತನ್ನ ಸೆರಗನ್ನ ಹರಿದು ಒಂದು ಚೌರಿಗೆಯಲ್ಲಿ ಬಿಡ್ತಾಳೆ. ಅದನ್ನು ಹಿಡಿದುಕೊಂಡು ಅದನ್ನು ನನ್ನ ಮಾನವನ್ನ ಕಾಪಾಡುದು ಅಂತ ಹೇಳಿ ಮಹಾಶ್ರೀಗಳು ಅವರಿಗೆ ಆಶೀರ್ವಾದ ಮಾಡುವಾಗ ಮುಂದೊಂದು ದಿನ ನಿನಗೆ ಒಂದು ಕಷ್ಟಗಳು ಬರ್ತವೆ. ಆ ಬಂದಂಥ ಸಂದರ್ಭದಲ್ಲಿ ಎಷ್ಟೇ ಇದು ಆದರೂ ಕೂಡ ನಿನ್ನ ಮಾನವನ್ನು ಕಾಪಾಡುವಂಥ ಒಂದು ಆಶೀರ್ವಾದವನ್ನು ಆ ಮಾಸ್ತ್ರಿಗಳು ಮಾಡಿದಾಗ ಅದು ಪುಣ್ಯದ ಕೆಲಸವನ್ನ ಮಾಡಿದ್ರು ಅನ್ನೋಕ್ಕೋಸ್ಕರ ಅವಳು ಒಂದು ಗೌರವವನ್ನು, ಒಂದು ಸ್ಥಾನವನ್ನ ಆ ತುಂಬಿದ್ರು. ಹಾಗೆ ನಾವು ಯಾಕೆ ಪುಣ್ಯದ ಕೆಲಸವನ್ನ ಮಾಡಬೇಕು ಅನ್ನೋದು, ಎಷ್ಟೇ ಆಸ್ತಿಗಳನ್ನು ಗಳಿಸ್ಬೋದು, ಎಷ್ಟೇ ಸಂಪತ್ತನ್ನು ಮಾಡ್ಬೋದು, ಆದರೆ ಪುಣ್ಯದ ಕೆಲಸ ಇದೆಯಲ್ಲ, ಇದು ನಮ್ಮನ್ನು ಯಾವಾಗಲೂ ಕಾಪಾಡ್ತದೆ. ಒಬ್ಬ ಇನ್ನೊಂದು ಕಥೆಯನ್ನು ಹೇಳ್ಬೇಕಂತಂದ್ರೆ, ಭಾಳಷ್ಟು ಅವ ಜನರಿಗೆ ಬಡ್ಡಿಯನ್ನು ಕೊಡ್ತಿದ್ದ. ಆದರೆ ಬಡ್ಡಿಯನ್ನು ಕೊಡಬೇಕಾದ್ರೆ ಅವರ ಮನೆಯಲ್ಲಿ ಏನೇ ಕಾರ್ಯಗಳಿದ್ರೂ ಕೂಡ ಬಡ್ಡಿಯನ್ನು ವಸೂಲಿ ಮಾಡ್ತಿದ್ದ. ಅವ್ರು ಕಾರ್ಯ ಮಾಡಿದಾರೋ ಬಿಟ್ಟರೋ ಅದಕ್ಕೆ ನನ್ಗೆ ಬಡ್ಡಿ ಬರಬೇಕು. ಆದರೆ ಎಲ್ಲ ರೀತಿಯಲ್ಲೂ ಕೂಡ ಅವನು ತೊಂದರೆಯನ್ನು ಕೊಟ್ಟು ಆ ಬಡ್ಡಿಯನ್ನು ವಸೂಲಿ ಮಾಡಿ ಅವರು ಜನರು ಹೇಳ್ತಿದ್ರು, ಇಷ್ಟೊಂದು ತೊಂದರೆ ಕೊಡಬೇಡಿ, ಇವತ್ತು ನಮ್ಮ ಮನೆಯಲ್ಲಿ ಊಟಕ್ಕೂ ಕಷ್ಟ ಇದೆ ಅಂತ ಹೇಳಿದ್ರು ಕೂಡ ನೀವು ಕಾರ್ಯ ಮಾಡೋಕ್ಕೆ ದುಡ್ಡಿದೆ, ಆದರೆ ನನ್ನ ಬಡ್ಡಿ ಕೊಡೋದಿಲ್ವಲ್ಲ ಅಂತ ಹೇಳಿ ಆ ಬಡ್ಡಿಯನ್ನು ವಸೂಲಿ ಮಾಡ್ತಿದ್ದ. ಆದರೆ ಮನೆಯಲ್ಲಿ ಯಾರೇ ಬಂದರೂ ಕೂಡ ಒಂದು ತೊಟ್ಟು ನೀರನ್ನು ಕೂಡ ಅಲ್ಲಿ ಕೊಡ್ತಿರ್ಲಿಲ್ಲ. ಆದರೆ ಹೆಂಡತಿ ಬಹಳ ಭಕ್ತಿವಂತರು, ಯಾರು ಬಂದರೆ ಒಂದು ಸಹಾಯವನ್ನು ಮಾಡಬೇಕು, ದಾಸೋಹವನ್ನು ಮಾಡಬೇಕು, ಆ ಭಾವನೆಯನ್ನ ಇಟ್ಕೊಂಡಿದ್ರು. ಆದರೆ ಒಂದು ದಿವಸ ಏನಾಗಿತ್ತು ಅಂದರೆ, ಒಬ್ಬರು ಸಂತರು ಮನೆಗೆ ಬಂದರು. ಆ ದಾಸೋಹವನ್ನು, ಆ ರೊಟ್ಟಿಯ ದಾಸೋಹವನ್ನು ಮಾಡಿ ಅವರಿಗೆ ಭೋಜನೆಯನ್ನು ಮಾಡಿದ್ರು. ಆ ಮಾಸ್ತ್ರಿಗಳು ಹೇಳಿದ್ರು, ಯಾವಾಗಲೂ ಕೂಡ ನೀ ಸುಮಂಗಲಿಯಾಗಿ ಬಾಳು ಅಂತ ಹೇಳಿ ಆಶೀರ್ವಾದನ ಮಾಡಿ ಹೊರಟರು. ಆದರೆ ಈ ವ್ಯಕ್ತಿ ಆ ಬಡ್ಡಿಯನ್ನು ವಸೂಲು ಮಾಡ್ಕೊಂಡು ಬರುವಾಗ ರಾತ್ರಿ ಸುಮಾರು ರಾತ್ರಿ ಆಗಿತ್ತು, ಮಳೆ ಶುರುವಾಯಿತು. ಆದರೆ ಹಿಂದೆ ತಿರುಗಿ ನೋಡ್ತಾನೆ, ಮುಂದಕ್ಕೆ ನೋಡ್ತಾನೆ. ನೀವು ಹೋಗುವ ಸಂದರ್ಭದಲ್ಲಿ ಇವನೇನಾದ್ರು ಮಾಡಿ ಇವನ ಹಣವನ್ನು ಕಿತ್ಕೊಳ್ಬೇಕು, ಎಷ್ಟು ಜನಕ್ಕೆ ತೊಂದರೆಯನ್ನು ಕೊಟ್ಟಿದ್ದಾನಂತ ಹೇಳಿ ಎಲ್ಲರೂ ಬರ್ತಾರೆ. ಬಂದಂಥ ಸಂದರ್ಭದಲ್ಲಿ ಕೇಳ್ತಾರೆ, ಹಣವನ್ನು ಕೊಟ್ಬಿಡು, ನಿನ್ನ ಬಿಡ್ತೀವಿ ಅಂತ. ನನ್ನ ಪ್ರಾಣವನ್ನಾದರೂ ಕೊಡ್ತೀನಿ ಹೊರತು ಹಣವನ್ನು ನಾನು ಕೊಡೋದಿಲ್ಲ ಅಂತ ಹೇಳ್ತಾರೆ. ಆದರೆ ಏನು ಮಾಡ್ತಾರೆ, ಎಲ್ಲ ಸೇರ್ಕೊಂಡು ಏಟನ್ನು ಹೊಡಿತಾರೆ. ಆದರೆ ಕಾರಣ ಏಕೆ ಏಟು ಹೊಡೆದ್ರು ಕೂಡ ಅವನು ಏನು ಆಗೋದಿಲ್ಲ ಅಂತಂದರೆ, ಆ ಹೆಂಡತಿ 4 ರೊಟ್ಟಿಯನ್ನು ಒಬ್ಬ ಜಂಗಮರಿಗೆ ಕೊಟ್ಟಿದ್ರಲ್ಲ, ಆ ಬೀಳ್ತಕ್ಕಂಥ ಏಟು ರೊಟ್ಟಿಗೆ ಬೀಳ್ತಿದೆ ಹೊರತು ಅವನಿಗೇನು ಆಯ್ತಿರ್ಲಿಲ್ಲ. ಆದರೆ ಮನೆಗೆ ಬಂದು ಕೇಳ್ತಾನೆ ಹೆಂಡತಿಯನ್ನ, ನಾನು ಎಷ್ಟೇ ಏಟು ಹೊಡೆದ್ರು ಕೂಡ ನನಗೆ ರೊಟ್ಟಿ ಏಟು ಬೀಳ್ದಾಗ ಆಯ್ತಿದ್ದೆ ಹೊರತು ನನ್ನ ದೇಹಕ್ಕೆ ಯಾವುದು ಏಟು ಆಗಲಿಲ್ಲ ಅಂತ ಹೇಳಿದಾಗ ಹೆಂಡತಿ ಹೇಳ್ತಾಳೆ, ನಾನು ಒಬ್ಬ ಜಂಗಮರು ಬಂದಿದ್ರು, ಅವರಿಗೆ ದಾಸೋಹವನ್ನು ಮಾಡಿದೆ, ಅವರ ಆಶೀರ್ವಾದವನ್ನು ಮಾಡು ಹೋದರೆ ಹೊರತು ಹೋಗಿದ್ರು, ಅದರಿಂದ ಅವರ ಆಶೀರ್ವಾದ ಫಲ ಇವತ್ತು ನಿಮಗೆ ಏನೂ ಆಗಿಲ್ಲ ಅಂತ ಹೇಳಿದಾಗ, ನಾಳೆಯಿಂದ ಎಷ್ಟೇ ಜನ ಬಂದರೂ ಕೂಡ, ಭಕ್ತರು ಬಂದರೂ ಕೂಡ ನೀ ದಾಸೋಹವನ್ನು ನಿರಂತರವಾಗಿ ಮಾಡು ಅಂತ ಹೇಳಿ ಆ ಒಂದು ಪರಿವರ್ತನೆ ಹೇಗೆ ಅಂತ ಹಾಕ್ತಲ್ಲ, ಅದು ಬಹಳಷ್ಟು ಒಳ್ಳೆಯ ಕೆಲಸವನ್ನು ಮಾಡಿದ್ದಾರೆ. ಇವತ್ತು ಶರಣರು ಮತ್ತು ವಚನ ಸಾಹಿತ್ಯವನ್ನು, ಮಲೆ ಮಹದೇಶ್ವರರ ಕಥೆಗಳನ್ನು ನೀವೆಲ್ಲರೂ ಮಕ್ಕಳಿಗೆ ಉಣಬಡಿಸಬೇಕು. ಇವತ್ತು ಸಂಸ್ಕಾರ ಬಹಳಷ್ಟು ಒಳ್ಳೆಯ ಕೆಲಸವನ್ನು ಮಾಡಬೇಕು. ಮಕ್ಕಳಿಗೆ ವಿಭೂತಿ ಧಾರಣೆಯನ್ನು ಮಾಡಬೇಕು, ಲಿಂಗಧಾರಣೆಯನ್ನು ಮಾಡಿಸಬೇಕು. ಒಳ್ಳೆಯ ವಿಚಾರಗಳನ್ನು, ವಚನ ಸಾಹಿತ್ಯಗಳನ್ನು ಅಕ್ಕಮಹಾದೇವಿ, ಅಲ್ಲಮ ಪ್ರಭುದೇವರು, ಚನ್ನಬಸವಣ್ಣ ಇತರೆ ಮತ್ತು ಸಾಹಿತ್ಯ ವಚನಗಳನ್ನು ಹೇಳಿ ಮಕ್ಕಳಿಗೆ ಒಳ್ಳೆಯ ರೀತಿಯಲ್ಲಿ ಸಂಸ್ಕಾರ ಕೊಟ್ಟರೆ ಮುಂದಿನ ದಿನಗಳಲ್ಲಿ ಅವರು ಒಳ್ಳೆ ಭಕ್ತರಾಗಿ ಸಮಾಜ ಸೇವೆ ಮಾಡುವ ಮುಖಿಗಳಾಗಿ ಒಳ್ಳೆಯ ಕೆಲಸಗಳನ್ನು ಮಾಡ್ತಾರೆ. ಪರಮ ಪೂಜ್ಯರು ಈ ಒಂದು ಮಠದಲ್ಲಿ ಬಹಳ ನಮಗೆ ಆತ್ಮೀಯರು. ಉಳುಂಬೀದಿ ಮಠದಲ್ಲಿದ್ದರೂ ಕೂಡ ನಾನು ಮೈಸೂರು ಓದ್ತಿದ್ದ ಸಂದರ್ಭದಲ್ಲಿ ಅವ್ರ ಮಠಕ್ಕೆ ನಾನು ಪ್ರಸಾದಕ್ಕೆ ಹೋಗ್ತೇನೆ. ಅವಳು ದಾಸೋಹ ಮಾಡೋದ್ರಲ್ಲಿ ಬಹಳ ಒಳ್ಳೆ ಸ್ವಾಮಿಗಳು, ದಾಸೋಹ ಚೆನ್ನಾಗಿ ಮಾಡ್ತಿದ್ರು ಕೂಡ, ಅಲ್ಲೂ ಇದ್ದರು ಕೂಡ. ಹೀಗೆ ಒಂದು 25 ವರ್ಷಗಳಿಂದ ಒಳ್ಳೆಯ ಮಠವನ್ನು ಬೆಳೆಸಿ ಜನರ ಒಂದು ಜೊತೆಯಲ್ಲಿ ಇದ್ಕೊಂಡು ಒಳ್ಳೆಯ ರೀತಿಯಲ್ಲಿ, ಒಳ್ಳೆಯ ಭಾವನೆಯಲ್ಲಿ, ಒಳ್ಳೆಯ ಹೃದಯವಂತಿಕರು. ಮಾತಲ್ಲಿ ಅವರು ಜೋರ ಮಾತಾಡ್ತಾರೆ ಹೊರತು ಮನಸ್ಸು ಬಹಳ ಹೃದಯವಂತಿಕೆ ಇದೆ, ಬಹಳ ವಿಶಾಲತೆ ಇದೆ ಅಂತ ಪೂಜ್ಯರು 25 ವರ್ಷಗಳನ್ನು ದಾಟಿದ್ದಾರೆ. ಅವರಿಗೆ ಆರೋಗ್ಯ ಭಾಗ್ಯ ಮಲೆ ಮಹದೇಶ್ವರರು ಮತ್ತು ಇಲ್ಲಿ ಲಿಂಗೈಕ್ಯರಾಗಿರ್ತಕ್ಕಂಥ ಎಲ್ಲ ಪರಮ ಪೂಜ್ಯರುಗಳ ಅವರ ಆಶೀರ್ವಾದ ಯಾವಾಗಲೂ ಇರಲಿ. ಮತ್ತು ನಮ್ಮ ಬೆಟ್ಟದ ಪೂಜ್ಯರು ಬಹಳ ವಿಚಾರವಂತರು, ಅವರು ಮಾತನಾಡಲಿದ್ದಾರೆ. ಹಾಗಾಗಿ ಈ ಒಂದು ವಚನವನ್ನು ಹಾಡಲಿಕ್ಕೆ ಬಂದಿರತಕ್ಕಂಥ ನಮ್ಮ ಕುಮಾರಸ್ವಾಮಿಯವರು ಒಬ್ಬವರು ಬಹಳ ಒಳ್ಳೆಯ ವಿಚಾರಗಳನ್ನು ಅವರು ನಾನು ಕೇಳಿದ್ದೀನಿ, ಬಹಳ ತುಂಬ ಚೆನ್ನಾಗಿ ಮಾತನಾಡಿದ್ದಾರೆ. ನಮ್ಮ ಬಸವಳಿ ಪೂಜ್ಯರು ಬಹಳ ಭಜನೆಯನ್ನು ಬಹಳ ಸರಸ್ವಾಗಿ ಚೆನ್ನಾಗಿ ಹಾಡಿದ್ದಾರೆ. ತಮ್ಮೆಲ್ಲರಿಗೂ ಮಲೆಮಹದೇಶ್ವರರು ಒಳಿತನ್ನು ಮಾಡಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ನಮ್ಮ ಗೌಡಹಳ್ಳಿ ವಿರಕ್ತ ಮಠದ ಪೂಜ್ಯರಾದಂಥ ನಿಧನ ಪ್ರಣವ ಸ್ವರೂಪಿ ಸ್ವಾಮೀಜಿಯವರು ಈ ಕಾರ್ಯಕ್ರಮಕ್ಕೆ ಬಂದಿದ್ದವರಿಗೆ ಈ ಮಠದ ಪರವಾಗಿ, ಪೂಜ್ಯರ ಪರವಾಗಿ ಅವರಿಗೆ ಸ್ವಾಗತವನ್ನು ಕೋರ್ತಾ, ತಮ್ಮೆಲ್ಲರಿಗೂ ಭಗವಂತ ಒಳಿತನ್ನು ಮಾಡಲಿ. ಕುಂತೂರು ಅಲ್ಲಮ ಪ್ರಭುದೇವರು, ಮಹದೇಶ್ವರರು, ಹೀಗೆ ನಮ್ಮ ಇಲ್ಲಿಯ ಗುರುಗಳಿಂಗೈಕ್ಯ ಇರತಕ್ಕಂಥ ಎಲ್ಲ ಪೂಜ್ಯರ ಆಶೀರ್ವಾದ, ಭಗವಂತನ ಆಶೀರ್ವಾದ ತಮ್ಮೆಲ್ಲರಿಗೂ ಸದಾಕಾಲ ಇರಲಿ ಅಂತೇಳಿ, ನಮಗೆ ಇನ್ನೊಂದು ಮೈಸೂರಿಂದ ಆಚೆ ಒಂದು 30 ಕಿಲೋಮೀಟ್ರ್ ಹೋಗಬೇಕಾಗಿದೆ. ಒಂದು ಕಾರ್ಯಕ್ರಮ ಇರೋದ್ರಿಂದ ತಾವು ಎರಡು ಮಾತುಗಳನ್ನು ಆಡಿದ್ದೀವಿ. ಪೂಜ್ಯರಿಗೆ ವಂದಿಸುತ್ತಾ ನನ್ನ ಮಾತುಗಳನ್ನು.
ಸಭೆಯನ್ನುದ್ದೇಶಿಸಿ ಮಾತನಾಡಿದ ಚಿಲಕವಾಡಿಯ ಪೂಜ್ಯರಿಗೆ ಧನ್ಯವಾದಗಳು. ಈಗ ಪೂಜ್ಯರಿಗೆ ಗೌರವ ಸಮರ್ಪಣೆ.